ಈ ಒಳ ಮೀಸಲಾತಿ ದೋಷಪೂರಿತ ಆದೇಶವಾಗಿರ್ತಕ್ಕಂಥದ್ದು, ಅದಕ್ಕಾಗಿ ಅದರ ವಿರುದ್ಧ ಆಕ್ರೋಶ ಪ್ರತಿಭಟನೆಯ ಎಚ್ಚರಿಕೆಯನ್ನು ನಾವು ಈ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇವೆ. ಯಾಕಂತ ಹೇಳಿದ್ರೆ, ಇದೇ ಸೆಪ್ಟೆಂಬರ್ ನಾಲ್ಕರಂದು ವರ್ಗೀಕರಣ ಸೂತ್ರವನ್ನು ಸರ್ಕಾರದ ಸಚಿವ ಸಂಪುಟದಲ್ಲಿ ದೋಷಮುಕ್ತಗೊಳಿಸಬೇಕೆಂದು ನಮ್ಮ ಆಗ್ರಹ ಆಗಿದೆ. ರಾಜ್ಯ ಸರ್ಕಾರ ತೆಗೆದುಕೊಂಡ ಆರು ಪಾಯಿಂಟ್ ಆರು ಪಾಯಿಂಟ್ ಐದು ಮೀಸಲಾತಿ ವರ್ಗೀಕರಣದ ಸೂತ್ರ ಸುಪ್ರೀಂ ಕೋರ್ಟ್ ತೀರ್ಮಾನ ನಿರ್ದೇಶನಗಳನ್ನು ಗಾಳಿಗೆ ತೂರಿ ಸರ್ಕಾರ ಜಾರಿ ಮಾಡಿದೆ ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ. ನಿಖರ ದತ್ತಾಂಶಗಳನ್ನು ಪಡೆದು ವರ್ಗೀಕರಣ ಜಾರಿ ಮಾಡಬೇಕು ಮತ್ತು ಆದೇಶ ಜಾರಿ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಿಖರ ದತ್ತಾಂಶಗಳನ್ನು ಎಂಪಿರಿಕಲ್ ಡಾಟಾ ಆಧಾರದ ಮೇಲೆ ವರ್ಗೀಕರಣ ಮಾಡಬೇಕು ಮತ್ತು ಅಂತರ ಹಿಂದುಳಿದುವರಿಕೆ ಎಂಟ್ರಲ್ ಬ್ಯಾಕ್ವರ್ಡ್ ಆಧಾರದಲ್ಲಿ ವರ್ಗೀಕರಣ ಮಾಡಬೇಕು, ಸಮಾನರು ಅಸಮಾನರು ಒಂದೇ ಪ್ರವರ್ಗದಲ್ಲಿ ಸೇರಿಸದಂತೆ ಎಚ್ಚರ ವಹಿಸಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಈ ಸರ್ಕಾರ ಆತುರ ನಿರ್ಧಾರ ಮಾಡಿದ್ದನ್ನು ನಾವು ಖಂಡಿಸ್ತೀವಿ. ಮತ್ತು ಅದರ ಪ್ರಕಾರ ಆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಐದು ಗುಂಪು ಗುಂಪುಗಳನ್ನಾಗಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ, ಡಿ ಅಂಥೇಳಿ ಈ ರೀತಿ ಐದು ಗುಂಪು ವರ್ಗಗಳನ್ನಾಗಿ ಮಾಡಿ ವರದಿಯನ್ನು ಕೊಟ್ಟಿತ್ತು ಸರ್ಕಾರಕ್ಕೆ. ಆ ಸರ್ಕಾರದ ಆ ಕೋರ್ಟ್ ಆದೇಶ ಆ ನಾಗಮೋಹನ್ ದಾಸ್ ಅವ್ರ ವರದಿ ಗಾಳಿಗೆ ತೂರಿ ಅದಕ್ಕೆ ತಣ್ಣೀರೆರಚಿ ಮಣ್ಣು ಮಣ್ಣು ಮಾ ಮಣ್ಣು ಪಾಲು ಮಾಡಿ ಇವತ್ತು ಮೂರು ಗುಂಪುಗಳನ್ನಾಗಿ ಮಾಡಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂಥೇಳಿ ಮಾಡಿ ಇವತ್ತು ಅಲೆಮಾರಿ ಜಾತಿಗಳನ್ನು ಸಿ ಗುಂಪಿನಲ್ಲಿ ಸೇರಿಸಿ ಬಲಾಢ್ಯ ಇರ್ತಕ್ಕಂಥ ಜಾತಿ ಅದ್ರ ಜೊತೆಗೆ ಐವತ್ತೊಂಬತ್ತು ಜಾತಿಗಳು ಇದನ್ನು ಕೂಡಿಸಿ ಇವತ್ತು ಅಲೆಮಾರಿ ಜೀವನ ಅಲೆಮಾರಿ ಜನಗಳಿಗೆ ಮರಣ ಶಾಸನವನ್ನು ಬರೆದಿದ್ದನ್ನು ಈ ಸರ್ಕಾರ ಈ ಆದೇಶ ತಪ್ಪಿದೆ ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ. ಈ ನಡೀತಕ್ಕಂಥ ನಾಳಿನ ಒಂದು ಸಂಪುಟ ಸಭೆಯಲ್ಲಿ ಪುನರ್ ಪರಿಶೀಲನೆ ಮಾಡಿ ಈ ವರ್ಗೀಕರಣದ ಸೂತ್ರವನ್ನು ಪುನರ್ ಪರಿಶೀಲನೆ ಮಾಡಿ ಇದು ದೋಷಮುಕ್ತಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹ ಮಾಡ್ತೀವಿ. ಈ ನೀವು ಹಿಂದೆ ಮಾಧುಸ್ವಾಮಿ ವರದಿ ಆಯೋಗ ಇತ್ತು, ಮತ್ತು ಸದಾಶಿವ ಆಯೋಗ ವರದಿ ಇತ್ತು, ಮತ್ತು ಇನ್ನೊಂದು ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಯಾಕೆ ಮಾಡಿದ್ರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಯಾಕಂತ ಹೇಳಿದ್ರೆ ನೀವು ನಾಗಮೋಹನ್ ದಾಸ್ ವರದಿ ಆಯೋಗ ಜ ರಚನೆ ಮಾಡಿದ್ರಿ, ಆ ನಾಗಮೋಹನ್ ದಾಸ್ ಅಂತ ಕೊಟ್ಟಂಥ ವರದಿ ನೀವು ರಚನೆ ಮಾಡಲಿಲ್ಲ. ಅದು ಎನ್ನೆಲ್ಲ ಬದಿಗಿಟ್ಟು ಮೂರು ಗುಂಪುಗಳನ್ನು ಮಾಡಿ ಎಲ್ಲ ಜಾತಿಗೆ ಸಮಾನ ಹಂಚಿಕೆ ಮಾಡಬೇಕು, ಸಮಬಾಳು ಸಮಪಾಲು ಅಂತಕ್ಕಂಥದ್ದು ಬರೀ ಬಾಯಲ್ಲಿ ಹೇಳ್ತಾ ಇದ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ಅದಕ್ಕಾಗಿ ನೀವು ನಾಳೆ ನಡೀತಕ್ಕಂಥ ನಾಲ್ಕನೇ ತಾರೀಕು ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ಪುನರ್ ಪರಿಶೀಲನೆ ಮಾಡಿ ಕೂಡಲೇ ಅದನ್ನು ಸರಿಪಡಿಸೋದು ಕೆಲಸ ತಾವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮತ್ತೆ ಬೀದಿಗಿಳಿದು ಜನಾಕ್ರೋಶ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದು ಇವತ್ತು ನಾವು ಎಚ್ಚರಿಕೆ ಗಂಟೆಯನ್ನು ಆ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇನೆ. ನಮಸ್ಕಾರ. ನನ್ನ ಹೆಸರು ಗುಂಡಪ್ಪ.